ಅಭಿಮಾನ ಮನ್ಸಲ್ಲಿರ್ಬೇಕು.
ಫಿಲಮ್ ಅಂತ ನೋಡ್ತೀರಾ?
ಫಿಲಮ್ ಒಂದು ನೋಡ್ತೀವಿ ನೋಡ್ತೀವಿ ನೋಡ್ತೀವಿ.
ಫಿಲಂ ಪಕ್ಕ ಬಂದೆ ಬಂದ್ ನೋಡಿ.
ಸಾಂಗ್ ಕೇಳಿಸ್ಕೋಬೇಕು ಅಟ್ಲೀಸ್ಟ್ ಮೊಬೈಲಲ್ಲಿ.
ಇಲ್ಲ ಅಣ್ಣ, ನಾವು ಸಾಲ, ನಮ್ದು ಸಾಲ ಬಾಧೆ ಇದೆ, ನಮ್ದು ನಮ್ದು ಸಾಲ ಬಾಧೆ ತಲೆಲಿದ್ದೆ.
ಹಾ
ಒಂದ್ ಸಾಂಗ್ ಕೇಳಿದೀವಿ ನೆಮ್ಮದಿ ಆಗಿರ್ಬೇಕಂತ, ಈಗ ಬಿಟ್ಟಿದ್ರಲ್ಲ ಆ ಸಾಂಗ್ ಕೇಳಿಲ್ಲ, ಇನ್ನು
ಹಾ
ನೆಮ್ಮದಿಯಾಗಿ ಇದ್ರೆ ನೆಮ್ಮದಿಯಾಗಿರ್ಬೇಕು.
ನೋಡ್ಬೇಕು.
ಟಣಕಣ್ಣಕ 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 ನಕ ಅದ್ ನೋಡಿದೀನಿ ಅಣ್ಣ.
ಏ ಇಷ್ಟ ಆಯ್ತಾ ಅದು?
ಅಯ್ಯೋ, ಆಗದಕ್ಕಿಂತ ಇನ್ನೂ చాలా చాలా ಇಷ್ಟ ಆಯ್ತು.
ಏ ಸೂಪರ್ ಆಗಿ ಮಾಡಿದ್ದಾರೆ
ನಿಮ್ಗೆ ಅದು ಇಷ್ಟ ಆಗಿದೆ ಅಂದ್ರೆ ಇದು ನೋಡಿದ್ರೆ ನಿಮ್ಗೆ ಇದು ಇಷ್ಟ ಆಗ್ತಾ ಇತ್ತು.
ಬಂಗಾರಪುರ.
ಯಾವ್ದು?
ಇದು ಇದ್ ನೋಡಿಲ್ಲ, ಇದು ನಿನ್ನೆ ಮೊನ್ನೆ ಒಂದ್ ವಾರ ಆಗಿದೆ,
ಈಗ ಒಂದೇ ಒಂದು ಸಾಲ
ಒಂದೇ ಒಂದ್ಸಲ ಅದ್ ನೋಡೋಣ. ನೀವ್ ಹೇಳಿದಿರಲ್ಲ, ಇವತ್ತು ಸಂಜೆನೆ ನೋಡ್ತೀವಿ.
ಈಗಲೇ ನೋಡ್ತೀವಿ.
ಈಗಲೇ ನೋಡಿ.
ಈಗಲೇ ನೋಡ್ತೀವಿ ತಾಳಿ ಅಣ್ಣ.
ತೋರ್ಸಲ್ಲ ಯಾವ್ದೇ ನ್ಯೂಸ್ ಚಾನಲ್ ತೋರ್ಸಲ್ಲ.
ನಾನೊಂದ್ ಮಾತು ಹೇಳಣ್ಣ ಅಣ್ಣ, ಒಬ್ಬ ಮನುಷ್ಯ ಅಣ್ಣ, ಡೈರೆಕ್ಟ್ ಆಗಿ ಹೇಳ್ತೀನಿ, ಬೇಜಾರ್ ಮಾಡ್ಕೋಬೇಡಿ.
ತೋರ್ಸಿದ್ರೆ ಯಾವ ಚಾನಲ್ ನಿಮ್ದು?
ಒಬ್ಬ ಮನುಷ್ಯ
ಬೇರೆ ಚಾನಲ್ ಪಬ್ಲಿಕ್ ಟಿವಿ ಮತ್ತೆ ಇದು ಯಾವ್ದು ಪವರ್ ಟಿವಿ
ಒಳ್ಳೇದ್ ಕೆಲ್ಸ ಯಾವ್ದು ತೋರ್ಸಲ್ಲ.
ಅಣ್ಣ, ಒಬ್ಬ ಮನುಷ್ಯ ನೂರ್ ಒಳ್ಳೇದ್ ಮಾಡ್ಲಿ, ಯಾರೇ ಆಗಿರ್ಲಿ ನೂರ್ ಒಳ್ಳೇದ್ ಮಾಡ್ಲಿ. ಅದೇ ನಮ್ D boss ಅವರು ಅವರು ನೂರ್ ಒಳ್ಳೇದ್ ಮಾಡ್ಲಿ, ಏನೋ ಒಂದ್ ತಪ್ಪು ಮಾಡಿದಾರೆ ಅಂತ ಇಟ್ಕೊತಿದಾರೆ. ನಮ್ದು ಎಷ್ಟು ಜನ ಹೆಣ್ಮಕ್ಳು ರೇಪ್ ಆಗ್ತೈತೆ, ಎಷ್ಟು ಜನ ಹೆಣ್ಮಕ್ಳು ಸಣ್ಣ ಸಣ್ಣ ಮಕ್ಳು ರೇಪ್ ಆಗ್ತೈತೆ, ಅದನ್ನ ತೋರಿಸ್ಲಿ ಅಣ್ಣ, ಅದನ್ನ ತೋರಿಸ್ಲಿ.
ಅಲ್ಲ ಕಣ.
ಯಾಕೆ ತೋರ್ಸಲ್ಲ? ಯಾಕೆ ತೋರ್ಸಲ್ಲ? ಅವರು ನಮ್ ಬಾಸು, ಅವರು ದೊಡ್ಡ ಸೆಲೆಬ್ರಿಟಿ, ಅವರು ನಮ್ ಕರ್ನಾಟಕಕ್ಕೆ ನಂಬರ್ ಒನ್ ಬಾಸ್ ಅವರು. ಅದಕ್ಕೆ ಅವ್ರು ಹಾಕ್ತಾರಣ್ಣ.
ಈಗ ನೀವು ಇದ್ದೀರಲ್ಲ, ಒಳ್ಳೇದನ್ನೆಲ್ಲ ತೋರಿಸ್ತೀನಿ ನೀವು.
ಅಣ್ಣ ನಾವು ಅವ್ರು ಒಳ್ಳೇದ್ ಮಾಡಿದಾರಣ್ಣ. ಈಗ ಬಲಗೈಯಲ್ಲಿ ಕೊಡೋದು ಎಡಗೈ ಗೊತ್ತಾಗ್ಬಾರ್ದು ಅಂತ ಹಂಗೆ ಮಾಡೋದ್ ನಮ್ ಬಾಸು. ನಮ್ D boss ಅವ್ರು ಮಾಡೋದೇ ಹಂಗೆ, ಅವ್ರು ಹೇಳ್ಕೊಳಲ್ಲ. ಹೇಳ್ಕೊಂಡ್ ಏನಾಗ್ಬೇಕಣ್ಣ?
ಈಗ ಅವ್ರ ಮೂವಿ ಬರ್ತಾ ಇದೆ, ಸೊ ಎಷ್ಟು ಕ್ಯೂರಿಯಸ್ ಆಗಿದ್ದೀರಾ
ನೋಡ್ತೀವಿ ಅಣ್ಣ, ನೋಡ್ತೀವಿ, ಎಲ್ಲರೂ ನೋಡಿ ಅಣ್ಣ.
ಫಸ್ಟ್ ಶೋ ಫಸ್ಟ್ ಡೇ ನೋಡ್ತೀವಿ.
ಅವ್ರು ಏನೇ ಮಾಡ್ಲಿ, ಎಷ್ಟೇ ಏನೇ ಮಾಡ್ಲಿ, ನಮ್ ಬಾಸ್ ಬಾಸೆ ಡಿ ಬಾಸೆ ಅಣ್ಣ. ನಾವು ಸಾಯೋವರೆಗೂ ಅವ್ರಿಗೆ ಚಿರಋಣಿ ಆಗಿರ್ತೀವಿ.
ಆಗಿದೆ, ಸಖತ್ತಾಗಿದೆ ಸಾಂಗು. ಈಗ ಫಿಲಮ್ಗೋಸ್ಕರ ಕಾಯ್ತಾ ಇದೀವಿ ನಾವು, ಬಾಸ್ ರಿಲೀಸ್ಗೋಸ್ಕರನು ಕಾಯ್ತಾ ಇದೀವಿ. ಬಾಸ್ ಈಗ ಒಳಗಡೆ ಇರೋದು ಸ್ವಲ್ಪ ದುಃಖದ ವಿಷಯ. ಅವರು ಒಳಗಡೆ ಇದ್ರು ನಮ್ಗೆ ಹಾಡು ಈ ತರ ಹಾಡು ಮೂವಿದು ಡೇಟ್ ಎಲ್ಲ ಕೊಟ್ಟು ಒಳಗಡೆಯಿಂದ ಖುಷಿ ಪಡಿಸ್ತಾ ಇದ್ದಾರೆ. ಇದೇ ನಮ್ಗೆ ತುಂಬಾ ಸಂತೋಷ ಇದೆ.
ಅಂದ್ರೆ ಅವ್ರ ನೋವಲ್ಲಿದ್ರು ನಿಮ್ಮನ್ನು ಖುಷಿ ಪಡಿಸ್ತಾರೆ.
ಅವ್ರ ನೋವಲ್ಲಿದ್ರು ನಮಗ್ ಖುಷಿ ಪಡಿಸ್ತಾ ಇದ್ದಾರೆ, ಅದೇ ಇಷ್ಟ ಆಗ್ತಿದೆ ನಮ್ಗೆ ಬಾಸ್ ಬಗ್ಗೆ. ಬಾಸ್ ಹೊರಗಡೆ ಬಂದ್ರು ಇನ್ನೂ ಜೋರಾಗಿ, ಬಾಸ್ ಹೊರಗಡೆ ಬಂದ್ರೆ ಇನ್ನೂ ಜೋರ್ ಹಬ್ಬ ಮಾಡ್ತೀವಿ, ಅದೇ ಹೇಳಕ್ ಇಷ್ಟಪಡ್ತೀನಿ.
ಅವ್ರು ಬರ್ಲಿ ಅಂತ ನಾವು ಕಾಯ್ತಾ ಇದೀವಿ
ಏನು ಕೋರ್ಟ್ ಇದೆ, ತೀರ್ಮಾನ ಇದೆ, ಅದೇನಾಗುತ್ತೆ ನಡೀಲಿ. ಬಾಸ್ ತಲೆ ಬಾಗ್ತಿದ್ದಾರೆ ಕಾನೂನಿಗೆ, ಅದು ಮುಖ್ಯ ನಮ್ಗೆ. ಸಖತ್ತಾಗಿ ಅವ್ರು ಏನೇ ಇದ್ರು ಹೋಗಿ ಕಾನೂನಿಗೆ ಹೋಗಿ ತಲೆ ಬಾಗ್ತಾ ಇದ್ದಾರೆ.
ಸರ್. ನಮ್ ಬಾಸು ತಪ್ಪು ಮಾಡಿದಿರೋ ಇಲ್ವೋ ನಾವು ನೋಡಿಲ್ಲ, ಕಂಡಿಲ್ಲ. ಆದ್ರೂ ನಮ್ ಬಾಸಿಗೆ ನಾವು ಬಿಟ್ಕೊಡಲ್ಲ. ಏನಿದ್ರು ಜೈ D boss. ನಮ್ ಬಾಸಿಗೆ ನಾವು ಯಾವತ್ತಿದ್ರು ಸಪೋರ್ಟ್ ಮಾಡೇ ಮಾಡ್ತೀವಿ. ಅವ್ರು ಮಾಡಿದಿರೋ ಬಿಟ್ಟಿದಿರೋ ಗೊತ್ತಿಲ್ಲ, ಅವ್ರು ಮಾಡಿದ್ರೆ ಕಾನೂನಿಂದ ಏನ್ ಅವರಿಗೆ ಶಿಕ್ಷೆ ಆಗ್ಬೇಕು ಅದಾಗುತ್ತೆ. ಅದು ಅವರು ಕಾನೂನಿಗೆ ಬಿಟ್ಟಿದ್ದು, ಅವ್ರಿಗೆ ಬಿಟ್ಟಿದ್ದು. ನಾವು ಕಾನೂನು ಮುಂದೆ ನಾವ್ ಯಾರು ಅಲ್ಲ.
ಸೊ ಈ ಟೈಮಲ್ಲಿ ಅವ್ರು ಇಲ್ಲಿದ್ರೆ ಚೆನ್ನಾಗಿರ್ತಾ ಆಯ್ತಾ ಈ ಮೂವಿ ಬರೋ ಟೈಮಲ್ಲಿ?
ಅವ್ರು ಇದ್ದಿದ್ರೆ ಜಾತ್ರೆನೇ ಆಗೋಗಿರೋದು ಸರ್.
ಖುಷಿ ಆಗ್ತದೆ ಈಗ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಖುಷಿ.
ಹೌದು ಸರ್, ಖುಷಿ ಅನ್ನೋಕ್ಕಿಂತ ಒಂದ್ ಸ್ವಲ್ಪ ದುಃಖನೇ. ಅವ್ರು ಬಂದ್ರೆ ಇನ್ನೂ ಖುಷಿ ಆಗಿರುತ್ತೆ.
ಹಾ ಹಾ
ಹೌದು ಸರ್.
ಇನ್ನೊಂದು ಜೈಲಲ್ಲಿ ಅವರಿಗೆ ಸರಿಯಾದ ವ್ಯವಸ್ಥೆಗಳನ್ನ ಕೊಡ್ತಾ ಇಲ್ಲ ಅಂತ ಒಂದು ಅರ್ಜಿ ಹಾಕೊಂಡು.
ಹಾ ಕೇಳ್ಪಟ್ವಿ ಅದು.
ಇದ್ದಾರೆ.
ಹಾ ಹಾ
ಪ್ರತಿ ಸಲನೂ ಅವರಿಗೆ ತೊಂದರೆ ಆಗ್ತಾ ಇದೆ. ಏನಕ್ಕೆ ಆಗ್ತಾ ಇರ್ಬೋದು?
ಅದು ಅದು ಏನಂದ್ರೆ ನಮ್ಮ ಬಾಸಿಗೆ ಮೊದ್ಲಿಂದನೂ ಟಾರ್ಗೆಟ್ ಮಾಡ್ತಾನೆ ಇದ್ದಾರೆ.
ಏನಕ್ಕೆ ಅಂದ್ರೆ ಸರ್ ಅದು.
ನೋಡ್ತಾ ಇರ್ಬೋದು ನೀವೇ, ಈ ಟಿವಿ ಇರುವ ಇದು ಮಾಮೂಲಿ ನ್ಯೂಸ್ ಅವರು ಇರ್ಬೋದು, ಟಾರ್ಗೆಟ್ ಮಾಡ್ತಾನೆ ಇದ್ದಾರೆ ಬಾಸ್ ಬಗ್ಗೆ. ಹಾಗಾಗಿ ಅವರಿಗೆ ಫೋಕಸ್ ಮಾಡಿರ್ತಾರೆ ಅವರಿಗೆ. ಅದೇ ಬೇರೆ ವ್ಯಕ್ತಿ, ನಾರ್ಮಲ್ ವ್ಯಕ್ತಿ ಮಾಡಿರ್ತಿದ್ರೆ ಈ ತರ ಮಾಡ್ತಿರ್ಲಿಲ್ಲ. ಅವರು ಸೆಲೆಬ್ರಿಟಿ, ಅವರು ಒಳ್ಳೆ ಫ್ಯಾನ್ ಬೇಸ್ ಇಟ್ಟಿರೋರು. ಹಂಗಾಗಿ ಅವರಿಗೆ ಫೋಕಸ್ ಮಾಡಿ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ನಮ್ಮ ಅನಿಸಿಕೆ. ನಮ್ಮ ಅವ್ರಿಗೆ ಏನೇ ಇರ್ಲಿ, ನಾವು ಫ್ಯಾನ್ಸ್ ಮಾತ್ರ ಅವ್ರಿಗೆ ಬ್ಯಾಕ್ ಬೋನ್ ಆಗಿ ನಿಂತಿರ್ತೀವಿ. ಜೈ D boss.